Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಂಗ್ರೆಸ್ ಮನೆಯಲ್ಲಿ ಬಹಳ ಜೋರಾಗಿದೆ ದೆಹಲಿ ದಂಡಯಾತ್ರೆ. 2.5 ವರ್ಷದ ನಿರ್ಣಾಯಕ ದಿನವೇ ದೆಹಲಿ ಪರೇಡ್. ನಿನ್ನೆಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ 2.5 ವರ್ಷ ಪೂರೈಸಿತು. ಈ ನಿರ್ಣಾಯಕ ದಿನವೇ ದೆಹಲಿ ಪರೇಡ್ ಜೋರಾಗಿ ಸಾಗ್ತಾ ಇದೆ. DK Shivakumar ಬೆಂಬಲಿಗ ಶಾಸಕರಿಂದ ಪವರ್ ಶೋ. ಇದ್ದಕ್ಕಿದ್ದಂತೆ DK Shivakumar ಆಟ ಶುರು ಮಾಡಿದ್ಯಾಕೆ? 20ರವರೆಗೆ ಒಂದು ಲೆಕ್ಕ, 21ರ ಬಳಿಕ ಇನ್ನೊಂದು ಲೆಕ್ಕ. ಅಂದ್ರೆ ನವೆಂಬರ್ 20ರವರೆಗಿನ ಲೆಕ್ಕಾಚಾರವನ್ನ ನಾವು ನೋಡ್ತಾ ಇದ್ವಿ, ಎಲ್ಲ ಒಟ್ಟಾಗಿ ಸಾಕ್ತೀವಿ ಅನ್ನುವ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ನವೆಂಬರ್ 21ರ ಬಳಿಕ ಇನ್ನೊಂದು ಲೆಕ್ಕ. ಹೀಗಂತ ಆಪ್ತರ ಬಳಿ ಖುದ್ದು ಡಿಸಿಎಂ DK Shivakumar ಹೇಳ್ಕೊಂಡಿದ್ದಾರೆ. ನವೆಂಬರ್ 20ರ ತನಕ ಮೌನವಾಗಿರುವಂತೆ ಸೂಚನೆ ಕೊಟ್ಟಿದ್ರು ಡಿಕೆ. 2.5 ವರ್ಷದ ಡೆಡ್ ಲೈನ್ ಬಳಿಕ ಡಿಕೆ ಬಣ ಈಗ ದಾಳ ಉರುಳಿಸೋದಕ್ಕೆ ಶುರು ಮಾಡ್ತಾ ಇದ್ದಕ್ಕಿದ್ದಂತೆ ಆಟ ಶುರುವಾಗಿದ್ಯಾಕೆ? ದೆಹಲಿ ದಂಡಯಾತ್ರೆ ಡಿಕೆ ಬಣದಿಂದ ರಾಷ್ಟ್ರ ರಾಜಧಾನಿಯಲ್ಲಿ ಪವರ್ ಶೋ. ಈಗ ಲೆಕ್ಕಾಚಾರ, ಹೊಸ ಲೆಕ್ಕಾಚಾರ ಶುರುವಾಗಿದೆ. ಹಾಗಿದ್ರೆ ಪವರ್ ಶೇರಿಂಗ್ನ ಚರ್ಚೆ ಮತ್ತೆ ಜೋರಾಗ ಸಾಗತ್ತಾ? ಅದರಲ್ಲೂ ಶಕ್ತಿ ಪ್ರದರ್ಶನಕ್ಕೆ ಡಿಕೆ ಬಣ ಮುಂದಾಗಿರೋದು ಹುಬ್ಬೇರಿಸ್ತಾ ಇದೆ. ಇಷ್ಟು ದಿನಗಳ ಕಾಲ ಡಿಕೆ ಏನು ಮಾತನಾಡ್ತಿರ್ಲಿಲ್ಲ. ಅಲ್ಲಲ್ಲಿ ಮುಂದಿನ ಸಿಎಂ ಯಾರು ಎನ್ನುವ ಘೋಷಣೆಗಳು ಕೇಳಿಬಂದರೂ ಕೂಡ ಅವರನ್ನ ಸುಮ್ಮನಾಗಿಸ್ತಾ ಇದ್ರು. ಆದ್ರೆ 2.5 ವರ್ಷದ ಡೆಡ್ಲೈನ್ ಬಳಿಕ ಈಗ ದೆಹಲಿ ದಂಡಯಾತ್ರೆ ಜೋರಾಗ್ತಾ ಇದೆ. ನವೆಂಬರ್ 21ರ ಆಸುಪಾಸು ಪವರ್ ಶೇರಿಂಗ್ ಎನ್ನೋದ್ರ ಬಗ್ಗೆ ಚರ್ಚೆಯಾಗ್ತಾ ಇದೆ. ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆಯಾಗುತ್ತೆ ಅಂತ DK Shivakumar ಭಾವಿಸಿದ್ರು. ಬಿಹಾರ ಫಲಿತಾಂಶ ಯಾವಾಗ ಹಿನ್ನಡೆ ತಂತೋ ಎಐಸಿಸಿ ಕುಗ್ಗ್ ಹೋಗಿದೆ. ಹೀಗಾಗಿ ಕರ್ನಾಟಕದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹಿಂದೇಟ್ ಹಾಕ್ತಾ ಇದೆ. ಯಾವ ಚರ್ಚೆಗೂ ವೇದಿಕೆಯನ್ನೇ ಕಲ್ಪಿಸ್ತಾ ಇಲ್ಲ ಹೈಕಮಾಂಡ್. 2 ದಿನ ಕಾದ್ರೂ ಕೂಡ ರಾಹುಲ್ ಭೇಟಿ ಸಾಧ್ಯವಾಗದೆ ವಾಪಸ್ಸಾಗಿದ್ದಾರೆ ಡಿಕೆ. ಅಂದ್ರೆ ಬರಿಗೈಯಲ್ಲಿ ದೆಹಲಿಯಿಂದ ವಾಪಸ್ಸಾಗಿರೋದು DK Shivakumar. ಹೀಗಾಗಿ ಸುಮ್ಮನಿದ್ರೆ ಹೈಕಮಾಂಡ್ ಈ ವಿಷಯದ ಕಡೆ ಗಮನ ಹರಿಸಲ್ಲ ಎನ್ನೋದನ್ನ ಅರಿತಿರುವಂತಹ DK Shivakumar ಶಾಸಕರ ದಂಡಯಾತ್ರೆ ಮೂಲಕ ವರಿಷ್ಠರ ಗಮನ ಸೆಳೆಯುವಂತಹ ಯತ್ನಕ್ಕೆ ಮುಂದಾಗಿದ್ದಾರೆ. ಪವರ್ ಶೇರಿಂಗ್ ಚರ್ಚೆಯನ್ನ ಕೈಗೆತ್ತಿಕೊಳ್ಳಲಿ ಅಂತ ಡಿಕೆ ಬಯಸ್ತಾ ಇದ್ದಾರೆ. ಹೈಕಮಾಂಡ್ ಮಟ್ಟದಲ್ಲಿ ಪವರ್ ಶೇರಿಂಗ್ ಚರ್ಚೆಯಾಗಲೇಬೇಕು ಅನ್ನೋದಕ್ಕಾಗಿ ಈ ತಂತ್ರ. ಇನ್ನು ಡಿಕೆ ಬಣದ ಮತ್ತೋರ್ವ ಶಾಸಕ ದೆಹಲಿಗೆ ಪ್ರಯಾಣ ಬೆಳೆಸಿದ್ದು, ತಡರಾತ್ರಿ ದೆಹಲಿಗೆ ಹೊರಟರು ಶಾಸಕ ಶರತ್ ಬಚ್ಚೇಗೌಡ. ಡಿಕೆ ಬಣದ ಡೆಲ್ಲಿ ಪರೇಡ್ ಮುಂದುವರಿತಾ ಇದೆ. ತಡರಾತ್ರಿ ದೆಹಲಿಗೆ ಹೊರಟರು ಶಾಸಕ ಶರತ್ ಬಚ್ಚೇಗೌಡ. ಕೆಂಪೇಗೌಡ ಏರ್ಪೋರ್ಟ್ನಿಂದ ದೆಹಲಿಗೆ ಪ್ರಯಾಣ ಬೆಳೆಸಿದ್ದು ಹೊಸಕೋಟೆ ಕಾಂಗ್ರೆಸ್ ಶಾಸಕ ಶರತ್ ಬಚ್ಚೇಗೌಡ ದೆಹಲಿಯತ್ತ. ಡಿಸಿಎಂ ಡಿಕೆ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ ಹೊಸಕೋಟೆ ಕಾಂಗ್ರೆಸ್ ಶಾಸಕ ಶರತ್ ಬಚ್ಚೇಗೌಡ. ಈ ರೀತಿ ಡಿಕೆ ಬಣದ ಶಾಸಕರೆಲ್ಲ ದೆಹಲಿಯತ್ತ ದಂಡಯಾತ್ರೆ ಹೊರಟಿದ್ದಾರೆ. ಅದಕ್ಕೆ ಮತ್ತೊಂದು ಸೇರ್ಪಡೆ ಅಂತಂದ್ರೆ ಶರತ್ ಬಚ್ಚೇಗೌಡ.
ಈ ಬೆಳವಣಿಗೆ ಕುರಿತಂತೆ ಇನ್ನಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಪ್ರಮೋದ್ ಈಗ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್, 2.5 ವರ್ಷ ಪೂರೈಸಿತು, ಪವರ್ ಶೇರಿಂಗ್ ಆಗುತ್ತೆ ಅಂತನ್ನುವಂತಹ ಚರ್ಚೆ ಆರಂಭದ ದಿನಗಳಿಂದಲೂ ಕೂಡ ಇದೆ. ಎಲ್ಲೋ ಒಂದು ಕಡೆ ಡಿಕೆ ಬಣ 2.5 ವರ್ಷ ಪೂರೈಕೆ ಆಗ್ತಾ ಇದ್ದಂತೆ ಹಸ್ತಾಂತರ ಆಗತ್ತೆ ಅಥವಾ ಚರ್ಚೆಯಾದ್ರೂ ಶುರುವಾಗುತ್ತೆ ಅಂತ ನಿರೀಕ್ಷಿಸಿತ್ತೇನೋ, ಅದು ಯಾವುದೂ ಆಗದೇ ಇದ್ದಂತಹ ಹಿನ್ನೆಲೆಯಲ್ಲಿ ಈ ದೆಹಲಿ ಪರೇಡ್ ಶುರುವಾಗಿದೆಯಾ? ಡಿಕೆ ಬಣ ಬಹಳ ಆಕ್ಟಿವ್ ಆದಂತೆ ಕಂಡು ಬರ್ತಾ ಇದೆ.
ಪ್ರತಿಮಾ, ಒಂದ್ ಹಂತಕ್ಕೆ ನೀವು ಅಬ್ಸರ್ವ್ ಮಾಡಿದ್ರೆ ಆರಂಭದಲ್ಲಿ ಯಾವಾಗ ಕ್ಯಾಬಿನೆಟ್ ವಿಸ್ತರಣೆ ಅಥವಾ ಪುನರ್ರಚನೆ ವಿಚಾರ ಚರ್ಚೆ ಆಗಿತ್ತು, ಅದಾದ ಬಳಿಕ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬಿತ್ತೇನೋ, ಮುಂದೆ ಯಾವುದೇ ರೀತಿಯಂತ ಚರ್ಚೆ ಆಗಲ್ಲ, ಸದ್ಯಕ್ಕೆ ಯಥಾಸ್ಥಿತಿ ಮುಂದುವರ್ಕೊಂಡು ಹೋಗುತ್ತೆ. ಹೀಗಾಗಿ ನವೆಂಬರ್ ಇನ್ಫ್ಯಾಕ್ಟ್ ಜನವರಿ ತನಕ ಯಾವುದೇ ಬೆಳವಣಿಗೆ ಇಲ್ಲ ಅನ್ನುವಂಥದ್ದು ಒಂದು ಮಾಹಿತಿ ಇತ್ತು. ಆದರೆ ಈಗ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನೋಡ್ತಾ ಇದ್ದರೆ ದಿಢೀರಾಗಿ ನಿನ್ನೆ ಅಥವಾ ಮೊನ್ನೆಯಿಂದ ಕೂಡ, ಮೊನ್ನೆ ರಾತ್ರಿಯಿಂದ ಅಥವಾ ನಿನ್ನೆ ಮಧ್ಯಾಹ್ನದಿಂದ ಹೆಚ್ಚಿನ ಬೆಳವಣಿಗೆಗಳು ಆಗ್ತಾ ಇದೆ. ಸಾಲು ಸಾಲಾಗಿ DK Shivakumar ಬೆಂಬಲಿಗ ಶಾಸಕರಿರ್ಬೋದು, ನಾಯಕರಿರ್ಬೋದು, ಪಕ್ಷದ ಮುಖಂಡರು ಇರ್ಬೋದು ದೆಹಲಿ ಯಾತ್ರೆಗೆ ಹೋಗ್ತಾ ಇದ್ದಾರೆ. ಈಗ ಕೇವಲ ಶಾಸಕರಷ್ಟೇ ಅಲ್ಲ, ಪರಿಷತ್ ಸದಸ್ಯರು ಕೂಡ ಅದಕ್ಕೆ ಜೊತೆ ಆಗ್ತಾ ಇದ್ದಾರೆ. ಈ ಎಲ್ಲ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ದಾರೆ. ಎಲ್ಲಾ ನಾಯಕರು ಕೂಡ ನೇರವಾಗಿ ಹೇಳ್ತಾ ಇಲ್ಲ, ಕೆಲವೊಂದಿಷ್ಟು ನಾಯಕರು ಅಲ್ಲಲ್ಲೇ ಮಾತನಾಡಿಕೊಂಡು ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ನಿನ್ನೆ ತಡರಾತ್ರಿ ಇನ್ಫ್ಯಾಕ್ಟ್ ಕುಣಿಗಲ್ ಶಾಸಕರಾಗಿರುವಂತಹ ರಂಗನಾಥ್ ಸೇರಿದಂತೆ ಇನ್ನಿತರ ನಾಯಕರು ಕೂಡ ತೆರಳಿದ್ದಾರೆ. ಅದ್ರ ಜೊತೆ ಜೊತೆಗೆ ಪರಿಷತ್ನ ಸದಸ್ಯರು ಕೂಡ ಅವ್ರ ಜೊತೆಗೆ ಹೋಗಿದ್ದಾರೆ. ಈ ಒಂದು ಕಾಂಬಿನೇಷನ್ ಅಲ್ಲಿ ಪರಿಷತ್ ಸದಸ್ಯರ ಮಾತಿಗೆ ಎಷ್ಟು ಬೆಲೆ ಇರುತ್ತೆ ಅನ್ನುವಂಥದ್ದು ಒಂದು ಪ್ರಶ್ನಾರ್ಹವಾದ್ರೂ ಕೂಡ ಅವ್ರ ಜೊತೆಗೆ ಎಲ್ಲಾ ನಾಯಕರು ಕೂಡ ಹೋದಂತಹ ಸಂದರ್ಭದಲ್ಲಿ, ಇನ್ನಿತರ ಶಾಸಕರ ಜೊತೆಗೆ ಈಗ ನಾಯಕರು ಕೂಡ ಹೋದಂತಹ ಸಂದರ್ಭದಲ್ಲಿ ಸಹಜವಾಗಿ ಒಂದು ಒತ್ತಡದ ವಾತಾವರಣ ಕ್ರಿಯೇಟ್ ಆಗುತ್ತೆ. ಈ ಸಂಪೂರ್ಣ ಬೆಳವಣಿಗೆಯನ್ನ ಗಮನಿಸ್ತಾ ಇದ್ರೆ ಯಾವಾಗ DK ಸೋದರರು ಅಥವಾ ದೆಹಲಿಯಲ್ಲಿ ಒಂದು ಸೂಚನೆಯನ್ನ ಕೊಟ್ಟಿದ್ರು ಪತ್ರಕರ್ತರಿಗೆ ಅಂತ ಹೇಳಲಾಗಿತ್ತು, ಈ ಒಂದು ಆಟ ಆರಂಭವಾಗಿದೆ, ಅಂತ್ಯವನ್ನ ನಾವು ಮಾಡ್ತೀವಿ ಅನ್ನುವಂಥ ಒಂದು ವಿಚಾರವನ್ನ ಮುಂದಿಟ್ಟು ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟಲಾಗಿತ್ತು. ಈಗ ಈ ಎಲ್ಲಾ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಅತ್ತ ಈಗ ಪವರ್ ಶೇರಿಂಗ್ ವಿಚಾರಕ್ಕೆ ಪ್ರತಿಮಾ ಏಕಾಏಕಿ ಹೈಕಮಾಂಡ್ ಈಗಲೇ ಒಪ್ಪತ್ತೋ ನಾಳೆಗೋ ಮಾಡುತ್ತೋ ಅದ್ರ ಬಗ್ಗೆ ಇನ್ನೂ ಕೂಡ ಒಂದು ಕ್ಲಾರಿಟಿ ಇಲ್ಲ, ಇದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಹೀಗಾಗಿ ಇಂಥ ಒಂದು ವಾತಾವರಣದ ಮೂಲಕ, ನಿರಂತರವಾದಂಥ ಒತ್ತಡದ ಮೂಲಕ, ಜೊತೆಗೆ ನಿರಂತರವಾದಂಥ ಬೇಡಿಕೆಗಳ ಮೂಲಕ ಸಹಜವಾಗಿಯೇ ಅತ್ತ ಹೈಕಮಾಂಡ್ ಅನ್ನು ಕೂಡ ನೇರವಾಗಿ ಒಂದು ಕ್ರಿಯೆಯನ್ನ ಮಾಡೋದಕ್ಕೆ ಅಥವಾ ಒಂದು ಆಕ್ಷನ್ ಅನ್ನ ತೆಗೆದುಕೊಳ್ಳೋದಕ್ಕೆ ಒತ್ತಾಯ ಮಾಡ್ಬೋದು. ಅದು ಯಾವ ಥರ ಆಗತ್ತೆ, ಪರ ಆಗತ್ತೋ ವಿರೋಧ ಆಗತ್ತೋ ಸೆಕೆಂಡ್ರಿ, ಏನೂ ಆಗದೇ ಇರೋದಕ್ಕೆ ರಾಜಕಾರಣದಲ್ಲಿ ಬೆಲೆ ಇಲ್ಲ. ಹೀಗಾಗಿ ಏನಾದರೂ ಹ್ಯಾಪನಿಂಗ್ ಆದಂತ ಇದ್ದ ಸಂದರ್ಭದಲ್ಲಿ ನನಗೆ ಏನು ಬೇಡಿಕೆ ಇರುತ್ತೋ ಆ ಬೇಡಿಕೆಗೆ ಅನುಗುಣವಾಗಿ ನನಗೆ 100ಕ್ಕೆ 100 ಸಿಗದೆ ಇದ್ರು ಕೂಡ 100ಕ್ಕೆ 60, 70, 80ರಷ್ಟಾದ್ರೂ ಸಿಗ್ಬೋದು. ಅದರ ಜೊತೆಗೆ ಇವತ್ತೇ ಸಿಗದೆ ಇದ್ರು ಕೂಡ ಇನ್ನೆರಡು ದಿನ ಬಿಟ್ಟಾದ್ರೂ ಕೂಡ ಪಡಿಬೋದು ಅಂತ ಒಂದು ತಂತ್ರಗಾರಿಕೆ ಇದ್ರಲ್ಲಿ ಕಾಣ್ತಾ ಇದೆ ಪ್ರತಿಮಾ.
Thank you Pramod ತಮ್ಮ ಮಾಹಿತಿಗೆ.